ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ಒಂದು ಆಸಕ್ತಿಕರವಾದ ಪೌರಾಣಿಕ ಕಥೆಯನ್ನ ಆಳವಾಗಿ ನೋಡೋಣ. ಅಂದ್ರೆ ರೇಣುಕಾದೇವಿ ಎಲ್ಲಮ್ಮ ದೇವಿಯಾಗಿ ಹೇಗೆ ರೂಪಾಂತರಗೊಂಡ್ರು.
ಹ್ಮ್ ಮತ್ತು ಇದ್ರಲ್ಲಿ ಅವರ ಮಗ ಪರಶುರಾಮನ ಪಾತ್ರ ಏನು ಅನ್ನೋದು ಕೂಡ ಬಹಳ ಮುಖ್ಯ.
ಹಾಗಾದ್ರೆ ಶುರು ಮಾಡೋಣ. ಆ, ಮೊದಲಿಗೆ ಪರಶುರಾಮರ ಬಗ್ಗೆ ಸ್ವಲ್ಪ ಹೇಳೋಣ ಅಲ್ವಾ?
ಹ್ಮ್ ವಿಷ್ಣುವಿನ ಆರನೇ ಅವತಾರ, ಜಮದಗ್ನಿ ಋಷಿ ಮತ್ತು ರೇಣುಕಾದೇವಿಯವರ ಮಗ.
ಕರೆಕ್ಟ್. ಹುಟ್ಟಿದ್ದು ಬ್ರಾಹ್ಮಣರಾಗಿ, ಆದರೆ ಗುಣದಲ್ಲಿ ಪಕ್ಕ ಕ್ಷತ್ರಿಯ. ಯುದ್ಧಕಲೆ, ಶೌರ್ಯ ಎಲ್ಲವೂ ಇತ್ತು.
ಅದಕ್ಕೆ ಬ್ರಹ್ಮಕ್ಷತ್ರಿಯ ಅಂತ ಕರೆಯೋದು.
ಹೌದು. ಆಮೇಲೆ ಶಿವನಿಂದ ವರವಾಗಿ ಒಂದು ಪರಶು, ಅಂದ್ರೆ ಕೊಡಲಿ ಸಿಗುತ್ತೆ.
ಆ ಪರಶು ಸಿಕ್ಕಿದ ಮೇಲೆ ಅವರು ಅಜೇಯರಾದ್ರು ಅಂತ ಪುರಾಣ ಹೇಳತ್ತೆ.
ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ ಪರಶುರಾಮರ ತಂದೆ ತಾಯಿಗಳು ಕೂಡ ಸಾಮಾನ್ಯರಲ್ಲ.
ಹೌದು, ಖಂಡಿತ. ತಾಯಿ ರೇಣುಕಾದೇವಿಗೆ ನೀರಿನ ಮೇಲೆ ಅಸಾಧಾರಣ ಹಿಡಿತ ಇತ್ತಂತೆ.
ಎಷ್ಟರ ಮಟ್ಟಿಗೆ ಅಂದ್ರೆ ಹಸಿ ಮಣ್ಣಿನ ಮಡಿಕೆಯಲ್ಲೂ ನೀರು ತರೋ ಶಕ್ತಿ ಇತ್ತು ಅಂತಾರೆ.
ವಾವ್! ಆ ತಂದೆ ಜಮದಗ್ನಿಗೆ ಅಗ್ನಿಯ ಮೇಲೆ ನಿಯಂತ್ರಣ ಇತ್ತಂತೆ.
ಸೊ ಇಬ್ಬರೂ ಮಹಾನ್ ತಪಸ್ವಿಗಳು, ದೈವಿ ಶಕ್ತಿ ಉಳ್ಳವರು.
ಹ್ಮ್
ಆದ್ರೆ ನೋಡಿ, ಎಂಥ ಶಕ್ತಿ ಇದ್ರೂ ಒಂದು ಸಣ್ಣ ಘಟನೆ ಹೇಗೆ ಎಲ್ಲವನ್ನೂ ಬದಲಾಯಿಸುತ್ತೆ.
ಅದೇ ಕಥೆಯ ಮುಖ್ಯ ತಿರುವು. ರೇಣುಕಾದೇವಿ ನೀರು ತರೋಕೆ ನದಿಗೆ ಹೋಗಿದ್ದಾಗ
ಹೌದು, ಅಲ್ಲಿ ಏನೋ ಗಂಧರ್ವರು ಜಲಕ್ರೀಡೆ ಆಡ್ತಾ ಇದ್ರಂತೆ.
ಅದನ್ನ ನೋಡಿ ಒಂದು ಕ್ಷಣ ಅಷ್ಟೇ, ಒಂದು ಕ್ಷಣ ಅವರ ಗಮನ ಬೇರೆ ಕಡೆ ಹೋಯ್ತು.
ಪರಿಣಾಮ ಮಾಡಿ ಆ ನೀರು ತುಂಬೋ ಶಕ್ತಿ ಕೈಕೊಡ್ತು. ಬರೀ ಮಡಿಕೆ ತಗೊಂಡು ಮನೆಗೆ ಬರ್ತಾರೆ.
ಅಷ್ಟಕ್ಕೆ ಜಮದಗ್ನಿ ಋಷಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಮನಸ್ಸು ಚಂಚಲವಾಯ್ತು ಅಂತ.
ಹೌದು, ಕೋಪದಲ್ಲಿ ರೇಣುಕಾದೇವಿಯನ್ನ ಮನೆಯಿಂದ ಹೊರಗಾಕ್ಬಿಡ್ತಾರೆ.
ಅಯ್ಯೋ! ಆಮೇಲೆ ಯಾರೋ ಮಧ್ಯಸ್ಥಿಕೆ ವಹಿಸಿ ಸಮಾಧಾನ ಮಾಡಿ ವಾಪಸ್ ಕರ್ತಂದ್ರೂ ಜಮದಗ್ನಿಗಳ ಕೋಪ ಮಾತ್ರ ಹೋಗಿರ್ಲಿಲ್ಲ.
ಇಲ್ಲಿಂದ ನೋಡಿ ಕತೆ ಎಷ್ಟು ಘೋರವಾಗುತ್ತೆ. ಜಮದಗ್ನಿ ಋಷಿಗಳು ತಮ್ಮ ಮಗ ಪರಶುರಾಮನನ್ನ ಕರೀತಾರೆ.
ಕರೆದು.
ಅಬ್ಬಾ!
ಓ ಮೈ ಗಾಡ್, ಎಂಥ ಪರೀಕ್ಷೆ ಅದು! ತನ್ನೆಯ ಆಜ್ಞೆ ಪಾಲಿಸ್ಲೇಬೇಕು.
ಪರಶುರಾಮನಿಗೂ ಬೇರೆ ದಾರಿ ಇರಲಿಲ್ಲ. ಪಿತೃವಾಕ್ಯ ಪರಿಪಾಲನೆ ಮಾಡಲೇಬೇಕು ಅವನ ಕೊಡಲಿ ಎತ್ತಿದಾಗ.
ರೇಣುಕಾದೇವಿ ಹೆದರಿ ಓಡ್ತಾರೆ. ಹತ್ತಿರದಲ್ಲಿದ್ದ ಎಲ್ಲಮ್ಮ ಅನ್ನುವ ಒಬ್ಬ ಸಾಮಾನ್ಯ ಹೆಂಗುಮಗಳ ಮನೆಗೆ ಹೋಗಿ ಆಶ್ರಯ ಕೇಳ್ತಾರೆ.
ಆದ್ರೆ ಪರಶುರಾಮ ಬಿಡಲ್ಲ, ಅಲ್ಲಿಗೂ ಬೆನ್ನಟ್ಟಿ ಹೋಗ್ತಾನೆ.
ಹ್ಮ್ ಆವೇಶದಲ್ಲಿ, ಆತುರದಲ್ಲಿ ಏನಾಯ್ತು ಅಂದ್ರೆ, ರೇಣುಕಾದೇವಿ ಮತ್ತು ಆಶ್ರಯ ಕೊಟ್ಟ ಎಲ್ಲಮ್ಮ ಇಬ್ರ ತಲೆಗಳನ್ನು ಕಡ್ದು ಬಿಡ್ತಾನೆ.
ಅಯ್ಯಯ್ಯೋ! ಈ ಘಟನೆ ಶಿವಮೊಗ್ಗ ಜಿಲ್ಲೆ ಚಂದ್ರಗುತ್ತಿಯಲ್ಲಿ ನಡೀತು ಅಂತ ಸ್ಥಳೀಯವಾಗಿ ನಂಬ್ತಾರೆ.
ಹೌದು.
ಇತ್ತ ಮಗ ತಂದೆಯ ಮಾತನ್ನ ಚಾಚು ತಪ್ಪದೆ ಪಾಲಿಸಿದ್ದಕ್ಕೆ ಜಮದಗ್ನಿಗೆ ಸಮಾಧಾನ ಆಗುತ್ತೆ. ಮೆಚ್ಚಿ ಏನಾದ್ರೂ ವರ ಕೇಳ್ಕೋ ಅಂತಾರೆ.
ಪರಶುರಾಮ ತಕ್ಷಣ ಬೇರೇನೂ ಯೋಚನಿಸದೆ ನನ್ನ ಅಮ್ಮನನ್ನ ಮತ್ತೆ ಬದುಕಿಸ್ಕೊಡಿ ಅಂತ ಕೇಳ್ಕೊಳ್ತಾನೆ.
ತಾಯಿ ಮೇಲಿನ ಪ್ರೀತಿ ನೋಡಿ.
ಆಗ ಜಮದಗ್ನಿಗಳು ಮಂತ್ರಿಸಿದ ನೀರನ್ನ ಕೊಟ್ಟು, ಇದನ್ನ ತಲೆಗೆ ಜೋಡಿಸಿ ಚಿಮುಕ್ಸು, ಬದುಕ್ತಾಡೆ ಅಂತ ಹೇಳ್ತಾರೆ.
ಆದರೆ ಆ ಗಡಿಬಿಡಿಯಲ್ಲಿ, ಆಘಾತದಲ್ಲಿ ಪರಶುರಾಮ ಒಂದು ತಪ್ಪು ಮಾಡ್ಬಿಡ್ತಾನೆ.
ಹೌದು, ಅದೇ ದೊಡ್ಡ ಪ್ರಮಾದ.
ಎಲ್ಲಮ್ಮನ ಶಿರವನ್ನ ತಾಯಿ ರೇಣುಕಾದೇಹಕ್ಕೆ ಜೋಡಿಸ್ಬಿಡ್ತಾನೆ.
ಓ, ಆಮೇಲೆ ನೀರ್ ಚಿಮ್ಕಿಸ್ದಾಗ
ಎಲ್ಲಮ್ಮನ ತಲೆ, ರೇಣುಕಾದ ದೇಹ, ಈ ಹೊಸ ರೂಪಕ್ಕೆ ಜೀವ ಬರುತ್ತೆ.
ಇದೇ ರೂಪವೇ ನಂತರ ಎಲ್ಲಮ್ಮ ದೇವಿ ಅಂತ ಪ್ರಸಿದ್ಧಿಯಾಗಿದ್ದು.
ಹೌದು, ರೇಣುಕಾದೇವಿಯೇ ಎಲ್ಲಮ್ಮ ದೇವಿಯಾಗಿ ಪೂಜೆಗೊಳ್ಳಲು ಇದೇ ಕಾರಣ ಅಂತ ಕತೆ ಹೇಳುತ್ತೆ.
ಈಗ್ಲೂ ಕರ್ನಾಟಕದ ಬೆಳಗಾವಿ ಜಿಲ್ಲೆ ಸವದತ್ತಿ ಹತ್ರ ಎಲ್ಲಮ್ಮನ ಗುಡ್ಡ ಅಂತ ಇದೆಯಲ್ಲ?
ಹೌದು, ಅಲ್ಲಿರೋ ದೇವಸ್ಥಾನ ಬಹಳ ಪ್ರಸಿದ್ಧ, ಲಕ್ಷಾಂತರ ಭಕ್ತರು ಹೋಗ್ತಾರೆ.
ಹಾಗಾದ್ರೆ ಒಟ್ಟಾರೆ ಈ ಕಥೆಯಿಂದ ನಮಗೇನ್ ಗೊತ್ತಾಗತ್ತೆ? ಒಂದು ಕಡೆ ದೈವಿ ಶಕ್ತಿ,
ಇನ್ನೊಂದು ಕಡೆ ಮನುಷ್ಯ ಸಹಜ ದೌರ್ಬಲ್ಯ, ಅಂದ್ರೆ ಆ ಗಮನ ಬೇರೆಡೆ ಹರಿದಿದ್ದು,
ಆಮೇಲೆ ತಡೆಯಲಾರದ ಕೋಪ, ಪಿತೃವಾಕ್ಯ ಪಾಲನೆಯ ಒತ್ತಡ,
ಮತ್ತು ಕೊನೆಗೆ ಒಂದು ಅನಿರೀಕ್ಷಿತ ತಪ್ಪು. ಇದೆಲ್ಲ ಸೇರಿ ರೇಣುಕಾದೇವಿ ಎಲ್ಲಮ್ಮ ದೇವಿಯಾಗಲು ಕಾರಣವಾಯಿತು.